ನಮಸ್ಕಾರ ಎಲ್ಲರಿಗೂ. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿ 2025 ನಿನ್ನೆ ಮುಕ್ತಾಯವಾಯಿತು. ಇದರ ಬೆನ್ನಲ್ಲೇ ಭಾರತ ತಂಡ ತವರಿನಲ್ಲಿ ಎರಡು ಪಂದ್ಯಗಳ ಟೆಸ್ಟ್ ಸರಣಿಯನ್ನ ವೆಸ್ಟ್ ಇಂಡೀಸ್ ವಿರುದ್ಧ ಆಡಲಿದೆ. ಇದರ ಮೊದಲ ಟೆಸ್ಟ್ ಪಂದ್ಯ ಅಕ್ಟೋಬರ್ 2ರಿಂದ 6ರವರೆಗೆ, ಅದು ಬೆಳಗ್ಗೆ 9:30ಕ್ಕೆ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆರಂಭವಾಗಲಿದ್ದು, ಇನ್ನು ಎರಡನೆಯ ಟೆಸ್ಟ್ ಪಂದ್ಯ ಅಕ್ಟೋಬರ್ 10ರಿಂದ 14ರವರೆಗೆ ಅರುಣ್ ಜೇಟ್ಲಿ ಸ್ಟೇಡಿಯಂ ದೆಹಲಿಯಲ್ಲಿ ಆರಂಭವಾಗ್ತಾ ಇದೆ. ಅಂದರೆ ವೆಸ್ಟ್ ಇಂಡೀಸ್ ಸರಣಿಗೆ ಭಾರತ ಹೊಸ ಪ್ಲಾನ್ನೊಂದಿಗೆ ಕಣಕ್ಕೆ ಇಳಿಯಲಿದೆ. ಇನ್ನು ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಮ್ಯಾನೇಜ್ಮೆಂಟ್ ಕೂಡ ಆಲ್ರೆಡಿ ಈಗ ಡಿಸ್ಕಸ್ ನಡೆದಿದೆ. ಅದರ ಜೊತೆಗೆ ಇಲ್ಲಿ ಕೆಲವೊಂದು ಇಂಜುರಿ ರಿಲೇಟೆಡ್ ಅಪ್ಡೇಟ್ ಕೂಡ ಇಲ್ಲಿ ಅದರ ಬಗ್ಗೆನೂ ಚರ್ಚೆ ಆಗಿದೆ. ಹೀಗಾಗಿ ವಿಂಡೀಸ್ ವಿರುದ್ಧದ ಟೆಸ್ಟ್ ಸರಣಿಗೆ 7 ಜನ ಸ್ಟಾರ್ ಆಟಗಾರರು ತಂಡದಿಂದ ಬಹುತೇಕ ಇವರಿಗೆ ಗೇಟ್ ಪಾಸ್ ನೀಡಿದರೂ ಅಚ್ಚರಿ ಪಡಬೇಕಿಲ್ಲ. ಇನ್ನು ಆ ಒಂದು ಸ್ಟಾರ್ 7 ಆಟಗಾರರು ಯಾರೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲನೇದಾಗಿ ಕನ್ನಡಿಗ Karun nair ಅಂತಲೇ ಇಲ್ಲಿ ಹೇಳ್ಬೋದು. ಅಂದರೆ Karun nair ಅವರಿಗೆ ಇಂಗ್ಲೆಂಡ್ ಸೀರೀಸ್ನಲ್ಲಿ ಸುಮಾರು ಅವಕಾಶ ಕೂಡ ಕಲ್ಪಿಸಲಾಗಿತ್ತು. ಅಂದರೆ ಅವರನ್ನ ಡೊಮೆಸ್ಟಿಕ್ ಆಧಾರದ ಮೇಲೆ, ಡೊಮೆಸ್ಟಿಕ್ನಲ್ಲಿ ಕೊಟ್ಟ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆದಿದ್ರು. ಬಟ್ ಡೊಮೆಸ್ಟಿಕ್ನಲ್ಲಿ ಕೊಟ್ಟಂತ ಪರ್ಫಾರ್ಮೆನ್ಸ್ ಅವ್ರ ಕಡೆಯಿಂದ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಬರಲಿಲ್ಲ. ಅಂದರೆ 4 ಪಂದ್ಯ ಆಡಿದ್ದ ನಮ್ಮ Karun nair ಇಂಗ್ಲೆಂಡ್ ಟೂರ್ನಲ್ಲಿ ಗಳಿಸಿದ್ದು ಕೇವಲ 205 ರನ್ ಮಾತ್ರ. ಹೀಗಾಗಿ ಇವರು ಎವರೇಜ್ ನೋಡ್ತಾ ಹೋದರೆ 21.83ರ ಎವರೇಜ್ನಲ್ಲಿ ಬ್ಯಾಟ್ ಮಾಡಿದ್ದು ಒಂಥರ ಶಾರ್ಟ್ ಅನಿಸ್ತು. ಹೀಗಾಗಿ ಇವರನ್ನ ವಿಂಡೀಸ್ ಟೂರ್ ಕೂಡ ಇಲ್ಲಿ ಕೈ ಬಿಡುವ ಸಾಧ್ಯತೆ ಕೂಡ ಇದೆ. ಅಂದರೆ ಒಂದು ಹಾಫ್ ಸೆಂಚುರಿ ಬಿಟ್ಟರೆ ಇವ್ರ ಕಡೆಯಿಂದ ಮಿಡಲ್ ಆರ್ಡರ್ನಲ್ಲಿ ಅಷ್ಟೊಂದು ರನ್ಸ್ ಬರಲಿಲ್ಲ. ಹೀಗಾಗಿ ಇಂಡಿಯಾ ಇದನ್ನ ಕ್ಯಾಪಿಟಲೈಸ್ ಮಾಡಿ ಈ ಒಂದು ವಿಂಡೀಸ್ ಟೂರ್ಗೆ ಇವರನ್ನ ಕೈ ಬಿಡುವ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಇನ್ನು ಎರಡನೇದಾಗಿ ಮತ್ತೊಬ್ಬ ಸ್ಟಾರ್ ಆಟಗಾರ ಶಾರ್ದುಲ್ ಠಾಕೂರ್. ಶಾರ್ದುಲ್ ಠಾಕೂರ್ಗೂ ಕೂಡ ಇಂಗ್ಲೆಂಡ್ ಟೂರ್ನಲ್ಲಿ ಒಂದು ಅದ್ಭುತ ಅವಕಾಶ ನೀಡಲಾಗಿತ್ತು. ಬಟ್ ಸೆಲೆಕ್ಷನ್ ಕಮಿಟಿ ಅವರನ್ನ ಆಲ್ರೌಂಡರ್ ಅಂತ ಹೇಳಿ ಇಲ್ಲಿ 2 ಪಂದ್ಯ ಪಿಕ್ ಮಾಡಿದ್ರು. ಬಟ್ 2 ಪಂದ್ಯದಲ್ಲಿ ಶಾರ್ದುಲ್ ಠಾಕೂರ್ ಪಡೆದುಕೊಂಡದ್ದು ಕೇವಲ 2 ವಿಕೆಟ್ ಮಾತ್ರ. ಹೀಗಾಗಿ ಅವರಿಂದ ಯಾವುದೇ ಕಾಂಟ್ರಿಬ್ಯೂಷನ್ ತಂಡಕ್ಕೆ ಬರದೇ ಇರೋದ್ರಿಂದ ಅವರನ್ನು ಕೂಡ ತಂಡದಿಂದ ಕೈ ಬಿಡುವ ಸಾಧ್ಯತೆ ಇದೆ. ಅಂದರೆ ಫೋರ್ತ್ ಟೆಸ್ಟ್ನಲ್ಲಿ ಇವರು 41 ರನ್ ಬಿಟ್ಟರೆ ಯಾವುದೇ ತರ ಇಲ್ಲಿ ಟೀಮ್ ಇಂಡಿಯಾಗೆ ಅನುಕೂಲ ಆಗಲಿಲ್ಲ. ಹೀಗಾಗಿ ಹೋಮ್ ಕಂಡೀಷನ್ ವಿಂಡೀಸ್ ವಿರುದ್ಧದ ಪಂದ್ಯಕ್ಕೆ ಇವರನ್ನು ಕೂಡ ಈಗ ಕೈ ಬಿಟ್ಟರು ಅಚ್ಚರಿ ಪಡಬೇಕಿಲ್ಲ. ಇನ್ನು Anshul khamnboj ಅವರನ್ನ ಇಂಗ್ಲೆಂಡ್ ಸೀರೀಸ್ನಲ್ಲಿ ಸೆಲೆಕ್ಷನ್ ಮಾಡಲಾಗಿತ್ತು. ಅಂದರೆ ಹೀಗಾಗಿ ಮಿಡ್ವೇನಲ್ಲಿ ಇವರು ತಂಡಕ್ಕೆ ಇಲ್ಲಿ ಬಂದಿದ್ರು. ಅಂದರೆ ಇಂಜುರಿ ಆಕಾಶ್ ದೀಪ್ ಮತ್ತು ಅರ್ಷದೀಪ್ ಸಿಂಗ್ ಅವರ ಜಾಗಕ್ಕೆ ಬಂದಂಥ ಹರಿಯಾಣ ಪೇಸರ್ ಯಾವುದೇ ಥರ ಇಲ್ಲಿ ಇಂಪ್ಯಾಕ್ಟ್ ಮಾಡಲ್ಲ. ಫೋರ್ತ್ ಟೆಸ್ಟ್ ಪಂದ್ಯಕ್ಕೆ ಇವರು ಅನ್ಇಂಪ್ರೆಸಿವ್ ಆಗಿ ತಂಡಕ್ಕೆ ಅಂದರೆ 5 ರನ್ ಪರ್ ಓವರ್ ಬಿಟ್ಟು ಕೊಟ್ಟರಲ್ಲದೆ ಪಡೆದದ್ದು ಕೇವಲ ಒಂದು ವಿಕೆಟ್. ಹೀಗಾಗಿ ಇವರನ್ನ ತಂಡದಿಂದ ಕೂಡ ವಿಂಡೀಸ್ ವಿರುದ್ಧದ ಸರಣಿಗೆ ಕೈ ಬಿಡುವ ಎಲ್ಲ ಸಾಧ್ಯತೆ, ಅಂದರೆ ಡೆಫಿನೆಟ್ಲಿ ಇವರನ್ನ ಡ್ರಾಪ್ ಮಾಡ್ತಾರಂತ ಮಾಹಿತಿ ಬರ್ತಿದೆ. Jaspreet bumrah ಅವರಿಗೆ ವರ್ಕ್ ಲೋಡೆಡ್ ಮ್ಯಾನೇಜ್ಮೆಂಟ್ ಅಂತೇಳಿ ಟೀಮ್ ಇಂಡಿಯಾಗೆ ಕೀ ಆಟಗಾರ, ಇವರಿಗೆ ಕೀ ಫೋಕಸ್ ನಮ್ಮ ಭಾರತ ತಂಡ ಮಾಡಿದೆ. ಬಟ್ Jaspreet bumrah ಅವರಿಗೆ ಇಂಗ್ಲೆಂಡ್ ಸೀರೀಸ್ ಎಕ್ಸಲೆಂಟ್ ಆಗಿತ್ತು. ಹೀಗಾಗಿ ಇವರು ಆಡಿದ್ದು ಕೇವಲ 3 ಪಂದ್ಯ. ಹೀಗಾಗಿ ಇವರು ಸಿಚುವೇಶನ್ ತಕ್ಕಂತೆ ಟೀಮ್ ಇಂಡಿಯಾಗೆ ಪರ್ಫಾರ್ಮೆನ್ಸ್ ಇಲ್ಲಿ ಕೊಟ್ಟರು. ಇನ್ನು ಮುಂಬರುವ ವಿಂಡೀಸ್ ಟೂರ್ಗೂ ಕೂಡ ಬುಮ್ರಾ ಅವರು ರೆಸ್ಟ್ ಪಡೆದುಕೊಳ್ಳಿದ್ದಾರೆ. ಅಂದರೆ ಅಪ್ಕಮಿಂಗ್ ವೆಸ್ಟ್ ಇಂಡೀಸ್ ಟೆಸ್ಟ್ಗೆ ಇವರು ಕಂಪ್ಲೀಟ್ ಆಗಿ ಟೀಮ್ ಇಂಡಿಯಾಗೆ ರೆಸ್ಟ್ ತೆಗೆದುಕೊಳ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತದೆ. ಅಂದರೆ ಇವರಿಗೆ ಏಷ್ಯಾ ಕಪ್ನ ದೃಷ್ಟಿಕೋನದಿಂದ ನಮ್ಮ ಟೀಮ್ ಇಂಡಿಯಾಗೆ ರೆಸ್ಟ್ ನೀಡ್ತಾ ಇದ್ದಾರೆ. ಇದು ಏನಪ್ಪಾ ಅಂದ್ರೆ ಬುಮ್ರಾ ಅವರ ಈ ಒಂದು ವಿಂಡೀಸ್ ಟೂರ್ಗೂ ಕೂಡ ಇಲ್ಲಿ ರೆಸ್ಟ್ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಎನ್ ಜಗದೀಶನ್ ಅವರು ರಿಪ್ಲೇಸ್ಮೆಂಟ್ ಆಗಿ ರಿಷಬ್ ಪಂತ್ ಅವರಿಗೆ ಬಂದಿದ್ರು. ಬಟ್ ಇವರನ್ನ ವಿಂಡೀಸ್ ಟೂರ್ಗೂ ಕೂಡ ಇಲ್ಲಿ ಪಿಕ್ ಮಾಡೋದಿಲ್ಲ ಅಂತ ಮಾಹಿತಿ ಬರ್ತದೆ. ಅಂದರೆ ರಿಷಬ್ ಪಂತ್ ಅವರ ಜಾಗಕ್ಕೆ ನಮ್ಮ ಟೀಮ್ ಇಂಡಿಯಾಗೆ ವಿಕೆಟ್ ಕೀಪರ್ ಆಗಿ ಇಂಗ್ಲೆಂಡ್ ಸೀರೀಸ್ನಲ್ಲಿ ಧ್ರುವ್ ಜುರೆಲ್ ಅವರು ಆಡಿದ್ರು. ಹೀಗಾಗಿ ಎನ್ ಜಗದೀಶನ್ ಅವರಿಗೆ ಇಲ್ಲಿ ಸ್ಥಾನ ಪಡೆದುಕೊಳ್ಳೋದು ಸ್ವಲ್ಪ ಡೌಟೇ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂದರೆ ನಿತೀಶ್ ಕುಮಾರ್ ರೆಡ್ಡಿ ಅವರು ಇಂಜುರಿ, ಅಂದರೆ ಜಿಮ್ ಸೆಷನ್ನಲ್ಲಿ ಇಂಜುರಿ ಆಗಿ ಟೀಮ್ ಇಂಡಿಯಾದಿಂದ ಹೊರಗುಳಿದಿದ್ದಾರೆ. ಇವ್ರಿಗೂ ಕೂಡ ಲಾಂಗ್ ಪೀರಿಯಡ್ ಇಲ್ಲಿ ರಿಕವರಿ ಆಗಲಿಕ್ಕೆ ತೆಗೆದುಕೊಳ್ತಾ ಇದೆ. ಹೀಗಾಗಿ ಆಲ್ರೌಂಡರ್ ಕೂಡ ಇಲ್ಲಿ ವಿಂಡೀಸ್ ಟೂರನ್ನ ಮಿಸ್ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ನಮ್ಮ ನಿಮ್ಮ ನೆಚ್ಚಿನ ಸ್ಪೀಡಿ ಸ್ಟಾರ್ ರಿಷಬ್ ಪಂತ್ ಅವರು ಕೂಡ ಇಂಗ್ಲೆಂಡ್ ಸೀರೀಸ್ನಲ್ಲಿ ಬ್ಯಾಟಿಂಗ್ ಆಡ್ತಿರ್ಬೇಕಾದ್ರೆ ಇದೀಗ ಕಾಲಿಗೆ ಚೆಂಡು ಬಡಿದು ಅವರು ಕೂಡ ರೆಸ್ಟ್ಗೆ ಹೋಗಿದ್ರು. ಹೀಗಾಗಿ ಪಂದ್ಯದ ಮಧ್ಯೆ ಇವರು ಹೊರಗುಳಿದು ನಮ್ಮ ತಂಡಕ್ಕೆ ವಿಕೆಟ್ ಕೀಪರ್ ಆಗಿ ಇಲ್ಲಿ ಧ್ರುವ್ ಜುರೆಲ್ ಕೂಡ ವಿಕೆಟ್ ಕೀಪಿಂಗ್ ಮಾಡೋದು ನೀವು ನೋಡಿದ್ರಿ. ಹೀಗಾಗಿ ಇಂಡಿಯಾದ ವೈಸ್ ಕ್ಯಾಪ್ಟನ್ ಅವರು ರಿಕವರಿ ಆಗಲಿಕ್ಕೆ ವೆಸ್ಟ್ ಇಂಡೀಸ್ ಟೂರ್ನಿಂದ ಕಂಪ್ಲೀಟ್ ರೆಸ್ಟ್ ಪಡೆದುಕೊಂಡು, ಅಂದರೆ ಇವರಿಗೆ ಸೆಲೆಕ್ಷನ್ ಕಮಿಟಿ ಕೂಡ ಇಲ್ಲಿ ರೆಸ್ಟ್ ಮಾಡಿ ಅಂತೇಳಿ ಟೆಂಪ್ಟ್ ಮಾಡಿದೆ. ಹೀಗಾಗಿ ಸೌತ್ ಆಫ್ರಿಕಾ ವಿರುದ್ಧದ ಸೀರೀಸ್ಗೆ ಇಮಿಡಿಯೇಟ್ಲಿ ಅವರನ್ನ ಫ್ರೆಶ್ ಆಗಿ ನಾವು ಇಲ್ಲಿ ನೋಡಬಹುದು ಅನ್ನೋ ಒಂದು ಥಾಟ್ ಇಟ್ಕೊಂಡು ಸೆಲೆಕ್ಷನ್ ಕಮಿಟಿ ರಿಷಬ್ ಪಂತ್ ಅವರಿಗೆ ಕಂಪ್ಲೀಟ್ ಆಗಿ ರೆಸ್ಟ್ ಕೊಡ್ತಾ ಇದೆ. ಇದು ಏನಪ್ಪಾ ಅಂದ್ರೆ ಈ ಒಂದು 7 ಜನ ಆಟಗಾರರು ನಮ್ಮ ತಂಡದಿಂದ ಹೊರಗೆ ಉಳಿಯಲಿದ್ದಾರೆ. ಅಂದ್ರೆ ಈಗಾಗಲೇ ಏನಪ್ಪಾ ಅಂದ್ರೆ ಅರ್ಷದೀಪ್ ಮತ್ತು ಕುಲ್ದೀಪ್ ಯಾದವ್ ನಮ್ಮ ತಂಡಕ್ಕೆ ವಿಂಡೀಸ್ ವಿರುದ್ಧದ ಸರಣಿಗೆ ಎಂಟ್ರಿ ಕೊಡುವ ಸಾಧ್ಯತೆ ಕೂಡ ಇರ್ತಾ ಇದೆ. ಇದು ಏನಪ್ಪಾ ಅಂದ್ರೆ ಭಾರತ ವರ್ಸಸ್ ವಿಂಡೀಸ್ ನಡುವಿನ 2 ಪಂದ್ಯಗಳ ಟೆಸ್ಟ್ ಸರಣಿಗೆ ಹೊರಗೆ ಉಳಿಯಲಿರುವ 7 ಜನ ಒಂದು ಆಟಗಾರರ ಪಟ್ಟಿಯಾಗಿದೆ. ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಈ 7 ಜನ ಆಟಗಾರರಲ್ಲಿ ಟೀಮ್ ಇಂಡಿಯಾಗೆ ಕಮ್ಬ್ಯಾಕ್ ಮಾಡಬಲ್ಲಂತಹ ಒಂದು ಸ್ಟಾರ್ ಆಟಗಾರ ಯಾರೆಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ತಪ್ಪದೆ ಒಂದು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. Thank you.